ನಮಸ್ಕಾರ ರೀ ನಿಮಗೆಲ್ಲ, welcome to my channel. ಹೆಂಗದ್ರೆ ನೀವೆಲ್ಲ ಆರಾಮದ್ರ ಅಂತ ಅನ್ಕೋತೀನಿ. ನೋಡಿರಿ ಫ್ರೆಂಡ್ಸ, ಇವಾಗ ಬೆಳಗ್ಗೆ ನಾಷ್ಟ ಆಯಿತು. ಇವತ್ತು ನಾಷ್ಟ ಉಪ್ಪಿಟ್ಟು ಮಾಡಿತ್ತು. ಬೆಳಿಗ್ಗೆ ಹುಡುಗರು ಬಜ್ಜಿ ಮಾಡಂತಂದರು, ಮಧ್ಯಾಹ್ನ ಮಾಡ್ತೀನಪ್ಪ ಅಂತಂದೆ. ಅಂದ್ರೆ ನಾಷ್ಟ ಏನು ಉಪ್ಪಿಟ್ಟು ಅವಲಕ್ಕಿ ಮಾಡಿದ್ನಿ ಅಂದ್ರೆ ಅದ್ರ ಜೊತೆ ನೆಂಚ್ಕೊಳಕ್ಕೆ ಏನಾರ ಬೇಡ್ತಾರ. ಬಜ್ಜಿ ಮಾಡಿ ಮಮ್ಮಿ ಅಂತಂದರು. ಬೇಡ, ಈಗ ಇವಾಗ ಇನ್ನೊಂದು ಸ್ವಲ್ಪ ನಿಂತು ಮಧ್ಯಾಹ್ನದಾಗ ಮಾಡ್ತೀನಿ, ಇವಾಗ ಇವಾಗ ಆಗೋದಿಲ್ಲ ಅಂತಂದ್ಬಿಟ್ಟು ನಾಷ್ಟ ಉಪ್ಪಿಟ್ಟು ಮಾಡಿದೆ. ಉಪ್ಪಿಟ್ಟು ತಿಂದಾರ. ನಂದು ನಾಷ್ಟ ಆಯಿತು. ಹೊರಗಡೆ ಮಾತು ಹೇಳ್ಕೋತ ಕುಂತಿದ್ದು ನೋಡ್ರಿ ಓಣನವ್ರ ಜೊತೆ. ಅದೇ ರೀತಿ ಇಲ್ಲಿ ಹುಡುಗರ್ದು ಇಬ್ಬರದು ಮೋಹಿತ ರೋಹಿತ ನಾಷ್ಟ ಮಾಡ್ಯಾರ. ಇಲ್ಲಿ ರೋಹಿತ ಮಾವಿನ ಹಣ್ಣನ್ನು ತಿನ್ನಾಕತ್ತ ನೋಡ್ರಿ. ಇವು ನಮ್ಮ ತೋಟದಾಗ ಆಗ್ಯಾವ್ರಿ ಮಾವಿನ ಹಣ್ಣಿನ ಸೀಸನ್ ಅಲ್ರಿ ಇವಾಗ. ಮಾವಿನಕಾಯಿ ಆಗ್ಯಾವ ನೋಡ್ರಿ. ಮಾವಿನ ಹಣ್ಣನ್ನು ತಿನ್ನಾಕತ್ತಾನ, ಕಟ್ ಮಾಡಿಕೊಟ್ಟಿನಿ, ತಿನ್ನಾಕತ್ತಾನ. ಇವ ಇವ ಇಲ್ಲಿ ನೋಡ್ತಿರ್ಬೋದು ಸೋಫಾದ ಮ್ಯಾಗ ಮಕ್ಕೊಂಡ ನಮ್ಮ ಮೋಹಿತ. ನಡ್ರಿಯಪ್ಪ ಎದ್ದು ನಡ್ರಿ, ನಾಷ್ಟ ಅಂತ ಆಯಿತು, ಬರೀ ಓದೋದು ಬರೀದು ಮಾಡಾಕತ್ರಿ ನಡ್ರಿ ಅಂತಂದೀನಿ. ಇಲ್ಲೇ ಸ್ವಲ್ಪ ಸೋಫಾದ ಮ್ಯಾಗ ಮಲ್ಕೊಂಡ ನೋಡ್ರಿ. ನೋಡ್ರಿ ಇವಾಗ ಇಬ್ಬರು ಮ್ಯಾಗ ಬಂದಾರ, ಮ್ಯಾಗ ಬರ್ಕೋತ ಕುಂತಾರ ನೋಡ್ರಿ. ಇಲ್ಲಿನ ಇಲ್ಲಿ ಇವ್ರಿಗೆ ಏನೇನು ಬರಿಬೇಕು ಅಂತ ಹೇಳಿ ಒಂದು ಸ್ವಲ್ಪ ಲೆಕ್ಕ ಹಾಕಿ ಕೊಟ್ಟಿನಿ ಇಬ್ಬರಿಗೆ. ಮತ್ತು ಕನ್ನಡ, ಇಂಗ್ಲೀಷ, ಹಿಂದಿ ಏನೇನು ಬರಿಬೇಕಂತ ಹೇಳಿ ಹೇಳಾಕತ್ತೀನಿ ನೋಡ್ರಿ. ಡೈಲಿ ಈ ರೀತಿ ಇದೇ ಇರ್ತದೆ ನೋಡ್ರಿ. ಒಂದು ದಿನ ಬಿಟ್ನಿ ಅಂತಂದ್ರೆ ಹಿಂದೆಲ್ಲ ಕಲ್ತದ್ದೆಲ್ಲ ನೆನಪು ಹಾರ್ಬಿಡ್ತಾರೆ. ಹಂಗಾಗಿ ಡೈಲಿ ಈ ರೀತಿ ಇರಲೇಬೇಕು. ಮತ್ತು ಟ್ಯೂಷನ್ಗೆ ಹಾಕ್ಬೇಕಂತಂದ್ರೆ ಆಗಲಿಲ್ಲ ನೋಡ್ರಿ. ಯಾಕಂದ್ರೆ ಅವ್ರದ್ದು I H R ಅದು ಮಾಡ್ಸೋದು ಬತ್ತು ಫ್ರೆಂಡ್ಸ. ಈ ಸೂಟಿ ಒಳಗೆ ಮಾಡಿಸಿದೆ ಅವ್ರದ್ದು ಮೊನ್ನೆ. ಮತ್ತು I H R ಅದೆಲ್ಲ ಮಾಡಿಸಿದ್ದಾದ್ಮ್ಯಾಗ ಮತ್ತು ಮತ್ತು ಒಂದು ವೇಳೆ ಟ್ಯೂಷನ್ ಹಚ್ಚಿದ್ವಿ ಅಂತ ತಿಳ್ಕೊರಿ, ಅದು I H R ಅದೆಲ್ಲ ಮಾಡಿಸ ಮಾಡಿಸಿದ್ದಾದ್ಮ್ಯಾಗ ಒಂದು ಹದಿನೈದು ದಿನ ಇಲ್ಲಿ ಹೊರಗಡೆ ಹೋಗಂಗಿರಂಗಿಲ್ಲ ಫ್ರೆಂಡ್ಸ. ಅದಕ್ಕೋಸ್ಕರವಾಗಿ ಅವ್ರಿಗೆ ಟ್ಯೂಷನ್ ಅದೇನೋ ಹಚ್ಚೋದು ಆಗಲಿಲ್ಲ ನೋಡ್ರಿ. ಸುಮ್ಮ ಮನ್ಯಾಗ ನಾನೇ ದಿನ ಡೈಲಿ ಒಂದು ಎರಡು ಮೂರು ತಾಸು ಅದು ಅದು ಎಲ್ಲ ಬರ್ಯಾಕೆ ಏನು ಬರಿಬೇಕಂತೇಳಿ ಹೇಳ್ಕೊಡ್ತೀನಿ ನೋಡ್ರಿ ಇಲ್ಲಿ. ಮತ್ತು ಒಂದು ದಿನ ಬಿಟ್ವಿ ಅಂತಂದ್ರೆ ಎಲ್ಲ ಮರ್ತು ಬಿಡ್ತಾರೆ ಹಿಂದಿನ ಲೆಕ್ಕ ಮತ್ತು ಅವೆಲ್ಲ ಮಗ್ಗಿ ಇವೆಲ್ಲ ಬಂದು ಎಲ್ಲ ಮರ್ತು ಬಿಡ್ತಾರೆ. ಹಂಗಾಗಿ ಡೈಲಿ ಈ ರೀತಿ ಓದೋದು ಬರೆದು ಇದ್ದೇ ಇರ್ತದೆ ನೋಡ್ರಿ. ನಾವು ಪೋಷಕರಾದವರು ಅವ್ರಿಗೆ ಓದ್ಸಕ್ಕೆ ಬರ್ಸಕ್ಕೆ ಬೇಸ್ರ ಮಾಡ್ಕೊಂತ ಕುಂತ್ವಿ ಅಂದ್ರೆ ಡೈಲಿ ಏನು ಬರ್ಸ್ಬೇಕು ಏನು ಓದಿಸ್ಬೇಕು ಅಂತೇಳಿ ನಮಗೂ ಬೇಸ್ರ ಆಗುತ್ತೆ. ಆದರೂ ಮಿತಿನೂ ಮಾಡೋಕ್ಕಾಗಲ್ಲಲ್ಲ. ಇವಾಗ ಸೂಟಿ ಅದ ಮಕ್ಕಳಿಗೆ ಮತ್ತು ಮನ್ಯಾಗೆ ಇರ್ತಾರೆ. ನಾವು ಬೇಸ್ರ ಮಾಡಿಕೊಂಡು ಅವ್ರಿಗೆ ಓದೋದು ಬರೆದು ಮಾಡಿಸ್ಲಿಕ್ಕಂದ್ರೆ ಅವರೆಲ್ಲ ಹಿಂದೆ ಶಾಲ್ಯಾಗ ಕಲ್ತದ್ದೆಲ್ಲ ಮರ್ತು ಬಿಡ್ತಾರೆ. ಮತ್ತು ಶಾಲೆ ಚಾಲು ಆದ್ಮೇಲೆ ಶಾಲ್ಯಾಗ ಹೋದ್ರ ಅಂತಂದ್ರೆ ಮತ್ತೆ ಹಿಂದೆ ಉಳಿದು ಬಿಡ್ತಾರೆ. ಹಾಗಾಗಿ ಅವ್ರಿಗೆ ಡೈಲಿ ಈ ರೀತಿ ಹಾಕ್ಕೊಡ್ಲೇಬೇಕಾಗತ್ತೆ. ಒಂದು ಎರಡು ಮೂರು ತಾಸರ ಅವ್ರಿಗೆ ಓದಿಸ್ ಓದಿಸ್ಲೇಬೇಕಾಗತ್ತೆ. ಅವರೆಲ್ಲ ಅವ್ರದ್ದೆಲ್ಲ ಹೋಮ್ವರ್ಕ್ ಹಾಕಿಕೊಟ್ಟು ಇಲ್ಲ ನಾನು ಕೆಳಗೆ ನೋಡ್ರಿ. ಇವಾಗ ಮಧ್ಯಾಹ್ನ ಅಡ್ಗೆ ಚಾಲೂ ಮಾಡೀನಿ. ಮತ್ತು ಬೆಳಿಗ್ಗೆನೇ ಹುಡುಗರು ಬಜ್ಜಿ ಮಾಡಿ ಮಮ್ಮಿ ಅಂತಂದರು. ಮಧ್ಯಾಹ್ನ ಮಾಡ್ತೀನಪ್ಪ ಅಂತ ಹೇಳೀನಿ. ಹಂಗಾಗಿ ಇವಾಗ ಬಜ್ಜಿ ಮಾಡೋಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಮತ್ತು ಚಕ್ಲಿನೂ ಮಾಡಿದ್ದಿಲ್ಲ ಭಾಳ ದಿನ ಆಯಿತು, ಚಕ್ಲಿನೂ ಮಾಡಾಕತ್ತೀನಿ ನೋಡ್ರಿ. ಇವಾಗ ಅರ್ಧ ಮಾಡೀನಿ, ಇನ್ನೊಂದು ಸ್ವಲ್ಪ ಮಾಡಬೇಕು ನೋಡ್ರಿ. ಇವಾಗ ಬಜ್ಜಿ ಕೂಡ ಮಾಡಿದ್ದಾಗೆ ನೋಡ್ರಿ ಬಜ್ಜಿ ಅಂತಂದ್ರಲ್ಲ ಫ್ರೆಂಡ್ಸ, ಹಂಗಾಗಿ ಬಜ್ಜಿನೂ ಮಾಡಿ ನೋಡ್ರಿ. ಅದೇ ರೀತಿ ಇವಾಗ ಇನ್ನೂ ನೋಡ್ತಿರ್ಬೋದು ಫ್ರೆಂಡ್ಸ, ಅರ್ಧ ಮಾಡೀನಿ, ಇನ್ನೂ ಅರ್ಧ ಮಾಡಾಕತ್ತೀನಿ ಬಜ್ಜಿ ಒಲೆ ಮ್ಯಾಗ ನೋಡ್ತಿರ್ಬೋದು ನೀವು. ಅವ್ರ ಹೋಮ್ವರ್ಕ್ ಮುಗಿಸ್ ಮುಗಿಸ್ ಬಂದಾದ್ಮ್ಯಾಗ ಮಾಡಿಟ್ಟಿರ್ತೀನಿ. ಆಮೇಲೆ ಬಂದ್ಬಿಟ್ಟು ಮಧ್ಯಾಹ್ನ ಊಟ ಮಾಡ್ತಿರ್ತಾರಲ್ಲ ಫ್ರೆಂಡ್ಸ್, ಆವಾಗ ತಿಂತಾರೆ. ಇವತ್ತು ಮಧ್ಯಾಹ್ನ ಅಡುಗೆ ಇನ್ನೂ ನಾನು ಡಿಸೈಡ್ ಮಾಡಿಲ್ಲ ಫ್ರೆಂಡ್ಸ. ಮಾವಿನ ಹಣ್ಣು ಅದಾವು ಡಬ್ಬಿ ಒಳಗೆ, ಅಂದ್ರೆ ಹಣ್ಣಾಗಲಿ ಅಂತ ಹೇಳಿ ಡಬ್ಬ್ಯಾಗ ಮುಚ್ಚಿಟ್ಟಿದ್ದೆ. ಒಂದೆರಡು ಹಣ್ಣು ಸ್ವಲ್ಪ ಮೆತ್ತಗಾಗಿದ್ದು ಅವಕ್ಕನ್ನ ಅವಕ್ಕನ್ನ ಹುಡುಗರಿಗೆ ತಿನ್ನಂತ ಹೇಳಿ ಕಟ್ ಮಾಡಿಕೊಟ್ಟೆ. ಇನ್ನೊಂದು ಮೂರು ಮೂರು ನಾಲ್ಕು ಹಣ್ಣು ಅದಾವ ನೋಡ್ರಿ, ಅವಕ್ಕನ್ನ ಶೀಕರಣಿ ಮತ್ತು ಚಪಾತಿ ಮಾಡ್ಬೇಕಂತ ಹೇಳಿ ಸ್ವಲ್ಪ ಮೆತ್ತಗಾಗ್ಯಾವ ಡಬ್ಬ್ಯಾಗ ಇಟ್ಟಿದ್ದೆ ನಿನ್ನೆ ದಿನ. ಅವಕ್ಕನ್ನ ಇವಾಗ ತೆಗೆದು ಅಂದ್ರೆ ಎದುರಿಗೆ ಕಾಣಂಗಿಟ್ಟಿ ನೋಡ್ರಿ. ಇವೆಲ್ಲ ಮಾಡಿಬಿಟ್ಟು ಅಂದ್ರೆ ಚಕ್ಕುಲಿ ಮತ್ತು ಬಜ್ಜಿನೆಲ್ಲ ಕರೆದ್ಬಿಟ್ಟು ಆಮೇಲೆ ಶೀಕರಣಿ ಕಲಿಸ್ಬೇಕು ನೋಡ್ರಿ. ಚಪಾತಿ ಹಿಟ್ಟು ನಿನ್ನೆ ಸಂಜೆನಾಗ ಚಪಾತಿ ಮಾಡಿದ್ನಿ ಫ್ರೆಂಡ್ಸ್, ಅದೇ ಹಿಟ್ಟು ಫ್ರಿಜ್ ಒಳಗೆ ಅದ, ಚಪಾತಿ ಹಿಟ್ಟದ, ಅದೇ ಹಿಟ್ಟನ್ನು ಮತ್ತೆ ತೊಗೊಂಡ್ಬಿಟ್ಟು ಇವಾಗ ಶೀಕರಣಿ ಮಾಡ್ತೀನಿ ನೋಡ್ರಿ. ಮೊದಲು ಶೀಕರಣಿ ಮಾಡೋಕೆ ಸ್ವಲ್ಪ ಲೇಟ್ ಆಗುತ್ತೆ ಫ್ರೆಂಡ್ಸ, ಹಂಗಾಗಿ ಮೊದಲು ಶೀಕರಣಿ ಕಾಯಿನ ಕಲಸ್ಬಿಟ್ಟು ಆಮೇಲೆ ಹುಡುಗರು ಬರೋರು ಅಂದರೆ ಕೆಳಗೆ ಅವ್ರು ಊಟ ಮಾಡೋ ಟೈಮ್ ಆಗುತ್ತಲ್ಲ, ಆವಾಗ ಚಪಾತಿನ ಮಾಡ್ತೀನಿ. ಇವಾಗ ಮೊದಲು ಇದೆಲ್ಲ ಬಜ್ಜಿನ ಕರ್ದು ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಚಕ್ಲಿ ಮಾಡಿನ ಆಲ್ರೆಡಿ ನಾನು. ಇದಕ್ಕೇನು ನಾನು ಜಾಸ್ತಿ ಏನು ಮನ್ಯಾಗ ಮಾಮೂಲಿಯಾಗಿ ಅಕ್ಕಿ ಹಿಟ್ಟಿರ್ತದೆ ಫ್ರೆಂಡ್ಸ, ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟಿದ್ದೇ ಇರ್ತದೆ. ಅಕ್ಕಿ ಹಿಟ್ಟು ಪುಟಾಣಿ ಹಿಟ್ಟು ಮತ್ತು ಉಪ್ಪು ಮತ್ತು ಕ ಕೆಂಪು ಖಾರ ಮತ್ತು ಜೀವಾನ ಎಳ್ಳನ್ನು ಹಾಕ್ಬಿಟ್ಟು ಸಿಂಪಲಾಗಿ ಮಾಡಿ ನಾನು. ಅಂದ್ರೆ ಅಂದ್ರೆ ಮಕ್ಕಳು ಸಡನ್ನಾಗಿ ಬೇಡಿದ್ರು ಅಂದ್ರೆ ಅಂತಂದ್ರೆ ಅದನ್ನು ಇದನ್ನು ಮನ್ಯಾಗ ಏನಿರ್ತದಲ್ಲ ಅದೇ ಹಿಟ್ಟನ್ನು ತೊಗೊಂಡ್ಬಿಟ್ಟು ನಾನು ಚಕ್ಲಿ ಮಾಡೀನಿ. ಚಲೋ ಆಗ್ಯಾವ ಫ್ರೆಂಡ್ಸ, ಮೆತ್ತಗೆ ಮೆತ್ತಗಂತ ಆಗಿಲ್ಲ, ಕುರುಮ್ ಕುರುಮ ಆಗ್ಯಾವ. ಇವಾಗ ನೋಡ್ರಿ, ಏನಾರು ಮನ್ಯಾಗ ಮಾಡಿದ್ವಿ ಅಂತಂದ್ರೆ ಇಷ್ಟೊಂದು ಬಾಂಡೆ ಗೋಳಕ್ಕವು. ಆಮೇಲೆ ಇದೆಲ್ಲ ಮಾಡಿದ್ದಾದ್ಮ್ಯಾಗ ಬಾಂಡೆ ತಿಕ್ತೀನಿ ನಿಧಾನಕ್ಕೆ. ಅದೇ ರೀತಿ ಫ್ರೆಂಡ್ಸ, ಇಲ್ಲಿನೂ ಬಜ್ಜಿದು ಲಾಸ್ಟ್ನೇ ಬ್ಯಾಚ್ ಮಾಡೋದ ನೋಡ್ರಿ. ಇದಿಷ್ಟು ಮಾಡಿದ್ನಿ ಅಂತಂದ್ರೆ ಬಜ್ಜಿನೂ ಕೂಡ ಮಾಡಿದ್ದಾಗತ್ತೆ. ಇಲ್ಲಿ ನೋಡ್ರಿ ಹುಡುಗರು ಕೆಳಗಡೆ ಬರಿದ ಮುಗ್ದದ, ಇವಾಗ ಬಂದಾರ ನೋಡ್ರಿ. ಚಕ್ಲಿ ತಿನ್ನಾಕತ್ತಾರ. ಬಜ್ಜಿ ಮಾಡೀನಿ, ಮೊದಲ ಬಜ್ಜಿ ತಿನ್ರಿ ತಂದು ನಗತೀನಿ. ಚಕ್ಲಿನೇ ತೊಗೊಂಡು ಹೋದ್ ನೋಡ್ರಿ ಅವ. ಇಲ್ಲಾಂದ್ರೆ ಎರಡೂ ಒಮ್ಮೆ ಮಾಡಿಬಿಟ್ಟೆ ನಾನು. ಹಾಗಾಗಿ ಬಜ್ಜಿ ಬಿಟ್ಟು ಚಕ್ಲಿನೇ ತಿನ್ನಾಕತ್ತಾರ. ಇಲ್ಲಿ ನೋಡ್ರಿ, ನೋಡ್ತಿರ್ಬೋದು ಫ್ರೆಂಡ್ಸ, ಈ ಹಣ್ಣನ್ನು ಇವಾಗ ಶೀಕರಣಿ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇವಾಗ ಬಜ್ಜಿದು ಲಾಸ್ಟ ಕರಿಯಾಕತ್ತೀನಿ. ಅದೇ ರೀತಿ ಹುಡುಗರು ಕೆಳಗಡೆ ಬರದ ಬರಿದಾದ್ಮ್ಯಾಗ ಕೆಳಗಡೆ ಬಂದಾರ. ಇವಾಗ ಹಂಗೆ ತಿನ್ಕೋತ ಟಿ ವಿ ನೋಡಾಕತ್ತಾರ. ಇವಾಗ ಅವರು ಟಿ ಅವರು ತಿನ್ ತಿನ್ಕೋತ ಟಿ ವಿ ನೋಡಾಕತ್ತಾರ. ಆಮೇಲೆ ನಾನಿವಾಗ ಅವ್ರದ್ದು ಊಟ ಟೈಮ್ಗೆ ಶೀಕರಣಿನೂ ಕೂಡ ಇನ್ನೂ ಕಲಸಿಲ್ಲ. ಶೀಕರಣಿ ಮತ್ತು ಚಪಾತಿನ ಮಾಡಿಬಿಟ್ಟು ಅವ್ರಿಗೂ ಆಮೇಲೆ ಊಟ ಹಾಕ್ಕೊಡ್ತೀನಿ. ಟೈಮ್ ನೋಡ್ತಿರ್ಬೋದು ಫ್ರೆಂಡ್ಸ, ಇವಾಗ ಮ ಸ್ವಲ್ಪ ಮಾಡದಂಗೂ ಆಗಿದೆ, ಒಂದು ಸ್ವಲ್ಪ ಮುಸುಗಿಟ್ಟಂಗೂ ಆಗುತ್ತೆ, ಮತ್ತು ಒಮ್ಮೊಮ್ಮೆ ಬಿಸಿಲು ಬಿದ್ದಂಗೂ ಆಗುತ್ತೆ. ಮೇಲ್ಗಡೆ ಹುಣಸೆ ಹಣ್ಣನ್ನು ಇವತ್ತು ಕೂಡ ಹಾಕೀನಿ ಫ್ರೆಂಡ್ಸ. ಇವತ್ತೊಂದಿನ ಹಾಕಿನಿ ಅಂತಂದ್ರೆ ಒಂದು ಮೂರು ನಾಲ್ಕು ದಿನ ಹಾಕ್ದಂಗೆ ಆಗುತ್ತೆ. ಮತ್ತು ಆಮೇಲೆ ಕಟ್ಟಿಟ್ಟರು ಕೂಡ ನಡೀತದೆ. ಇವಾಗ ನೋಡ್ರಿ, ಬಾಂಡೆ ತಿಕ್ಕಿನಿ, ಬೆಳಿಗ್ಗೆ ಬಾಂಡೆ ತಿಕ್ಕಿನಿ, ಮೊಸ್ರು ನೀರು ಇನ್ನೂ ಹಾಗೆ ಇಟ್ಟಿನಿ. ಯಾಕಂದ್ರೆ ಭಾಳ ದೂರ ಅದ ಮೊಸ್ರು ನೀರು ಚೆಲ್ಲೋದು, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಮೊಸ್ರು ನೀರು ಗೋಳೆ ಆದ್ಗಳೇ ಒಮ್ಮೆ ಹೋಗಿ ಚೆಲ್ತೀನಿ.
ಇವಾಗ ನೋಡಿರಿ ನಂದು ಬಜ್ಜಿ ಕೂಡ ಮಾಡಿದ್ದಾಯಿತು ಫ್ರೆಂಡ್ಸ್. ಇವಾಗೇನು ಅಡ್ಗೆ ಮಾಡಬೇಕು ಮಧ್ಯಾಹ್ನದ್ದು ಹೇಳಿದ್ನಲ್ಲ ಫ್ರೆಂಡ್ಸ್, ಶೀಕರಣಿ ಚಪಾತಿ ಮಾಡಬೇಕು. ಇದನ್ನೆಲ್ಲ ಮಾಡಿಬಿಟ್ಟು ಮಕ್ಕಳು ಆಮೇಲೆ ತಿನ್ಕೋತ ಕುಂದಿರ್ತಾರೆ ಊಟದ ಜೊತೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ಈ ವ್ಲಾಗನ್ನು ಮುಗಿಸ್ತೀನಿ. vlog ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಹಾಗೆ ಏನೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಾನು ಮುಂದಿನ ವ್ಲಾಗ್ನೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್. ಇವು ನೋಡಿರಿ ನಮ್ಮ ಮನ್ಯಾಗ ಹಚ್ಚಿದ ಗಿಡಗಳು ಎಷ್ಟು ಚಂದ ಸಿಗ್ತಾವ ಅಂತ ಹೇಳಿ ನಿಮ್ಗೆ ತೋರಿಸ್ಬೇಕಂತ ಹೇಳಿ ತೋರ್ಸಾಕತ್ತೀನಿ.